Hi hello friends, welcome back to my channel. ನಾನು Ayisha. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನೇನು ಕೆಲಸ ಮಾಡ್ತೀನಿ ಮತ್ತು ಹಾಗೆ ನನ್ನ ಜಾಬ್ ಏನು, ನನ್ನ ಹೆಸರೇನು, ನನ್ನ ಸಣ್ಣ ಪುಟ್ಟ ಪರಿಚಯ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ನಾನು. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ, ಆಗಿದ್ರೆ ಆಗ್ತಾಡ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಫಸ್ಟಿಗೆ ಹೇಳ್ ನಾನು ನನ್ನ ಹೆಸರು ಬಂದುಬಿಟ್ಟು Ayisha ಅಂತಂದು, Ayisha ಅಂತ. ನಾನು ಬಂದ್ಬಿಟ್ಟು ಕಂಪ್ನೀಲಿ ಹೋಗ್ತಾಯಿದ್ದೀನಿ, ಕೆಲ್ಸಕ್ಕೆ ಹೋಗ್ತಾನೆ. ನಾನು ಯೂಟ್ಯೂಬ್ ಚಾನಲ್ನ ಮೇಂಟೈನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವ ಕಂಪ್ನಿಯಲ್ಲಿ ಅಂದರೆ ಟಾಟಾ ಎಲೆಕ್ಟ್ರಾನಿಕ್ಸ್ ಅಂತ ಇದೆ ಅಲ್ವಾ, ಅಲ್ಲಿ ಹೋಗ್ತಾಯಿದ್ದೀನಿ ನಾನು ಕಂಪ್ನಿಗೆ. ನನಗೆ ಜಾಬ್ ಬಂದ್ಬಿಟ್ಟು ಆಪ್ರೇಟರ್ ನೋಡ್ರಿ, ಆಪ್ರೇಟರ್ ಜಾಬ್ ಸಿಕ್ಕಿದೆ ಅಲ್ಲಿ. ತುಂಬಾ ಚೆನ್ನಾಗಿದೆ, ನನಗೂ ತುಂಬ ಇಷ್ಟ ಆಯಿತು ಅಲ್ಲಿ. ಸ್ಯಾಲ್ರಿ ಬಂದ್ಬಿಟ್ಟು ಒಂದು ಫಿಫ್ಟೀನ್ ತೌಸಂಡ್ ಟು ಹಂಡ್ರೆಡ್ ಕೊಡ್ತಾರೆ ನನಗೆ ಸ್ಯಾಲ್ರಿ. ಎಲ್ಲರಿಗೂ ಅಷ್ಟೇ, ಎಂಪ್ಲಾಯೀಸಿಗೆ ಫಿಫ್ಟೀನ್ ತೌಸಂಡ್ ಟು ಹಂಡ್ರೆಡ್. ಮತ್ತು I T I engineer engineer ಅವರೆಲ್ಲ ಮಾಡಿದವ್ರಿಗೆ ಸಪ್ರೇಟ್ ಕೊಡ್ತಾರೆ. ನೀವು ಅಕಸ್ಮಾತ್ ನಿಮಗೂ ಇಂಟ್ರೆಸ್ಟ್ ಇದ್ದರೆ ನೀವು ಅಪ್ಲಿಕೇಶನ್ ಹಾಕಿ ನೀವು ಇಂಟರ್ವ್ಯೂ ತೊಗೊಂಡು ಅಟೆ ಜಾಯಿನ್ ಜಾಯ್ನ್ ಆಗ್ಬೋದು ಜಾಬಿಗೆ. ಜಾಯ್ನ್ ಆಗ್ಬೋದು ಜಾಬಿಗೆ. ನಾನು ಫಸ್ಟಿಗೆ ಏನೂ ವರ್ಕ್ ಮಾಡ್ತಾ ಇರಲಿಲ್ಲ, ಹೌಸ್ ವೈಫಾಗೆ ನಾನು ಕೆಲಸ ಮಾಡ್ತಾಯಿದ್ದೆ. ಇತ್ತೀಚೆಗೆ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಭಾಳ ಏನಾಗಿಲ್ಲ, ಒಂದು ಮೂರು ಮೂರುವರೆ ತಿಂಗಳಾಗಿದೆ ಅಷ್ಟೇ. ಅಲ್ಲಿ ಇ ಎಫು ಇರುತ್ತೆ, ಪಿ ಎಫು ಇರುತ್ತೆ, ಮತ್ತು ಹಾಗೆ ನಿಮಗೇನು ತೊಂದರೆ ಆದರೂ ಕೂಡ ಅಲ್ಲೇ ಹಾಸ್ಪಿಟಲ್ ಇರುತ್ತೆ, ಅಲ್ಲೇ ತೋರಿಸ್ಕೋಬೋದು ನೀವು ಹುಷಾರಿಲ್ಲ ಅಂತಂದರೆ ಅದು ಫ್ರೀಯಾಗೇ ನೋಡ್ತಾರೆ. ಆಮೇಲೆ ಪ್ರೆಗ್ನೆಂಟ್ ಇರೋರ್ಗಂತೂ ತುಂಬಾ ಬೆನಿಫಿಟ್ಸ್ ಇದೆ ಅಲ್ಲಂತೂ. ಹಾಗೆ ಮಕ್ಕಳಿರೋರು ಅಲ್ಲೇ ಕರ್ಕೊಂಡೋಗಿ ಬಿಡ್ಬೋದು, ಅಲ್ಲಿ ಬೇಬಿ ಕೇರ್ ಇರುತ್ತೆ. ಒಟ್ಟಿನಲ್ಲಿ ಒಂದು ಚೆನ್ನಾಗಿರೋ ಕಂಪ್ನಿ ಅಂತಲೇ ಹೇಳ್ಬೋದು. ನಮಗೆ ಎಲ್ಲ ಕ್ಯಾಬೂ ಫ್ರೀ ಇರುತ್ತೆ, ಟೂ ಟೈಮ್ ಫುಡ್ ಇರುತ್ತೆ, ಇಷ್ಟೆಲ್ಲ ಫೆಸಿಲಿಟೀಸ್ ಇದ್ದಾವೆ ಟಾಟಾ ಎಲೆಕ್ಟ್ರಾನಿಕ್ಸಲ್ಲಿ. ಫಸ್ಟ್ ವಿಸ್ಟಾರ್ನ್ ಇತ್ತಲ್ವ, ಈಗ ಟಾಟಾ ಎಲೆಕ್ಟ್ರಾನಿಕ್ಸ್ ಆಗಿದೆ. ಇದು ಲೊಕೇಶನ್ ಬಂದುಬಿಟ್ಟು ನರಸಾಪುರ ನರಸಾಪುರದಲ್ಲಿದೆ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ನೋಡಿ, ಒಂದ್ಸಲ ಟ್ರೈ ಮಾಡಿ. ನಿಮಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ನೋಡೋಣ. ಹಾಗೆ ನನ್ನ ಹೆಸರು ಹೇಳಿದೆ ಆಯಿಷಾ ಅಂತಂದು. ನಂದು ಬಂದ್ಬಿಟ್ಟು ಸ್ವಂತ ಊರು ರಾಯಚೂರು ಕಡೆ, ಸಿಂಧನೂರು. ಗಂಡನ ಮನೆ ಇರೋದೇ ಸಿಂಧನೂರು ಕಡೆ. ಆಮೇಲೆ ನಾವು ಈ ಕಡೆ ಬಂದಿರೋದು ದುಡಿಯೋದಕ್ಕೆ ಬಂದಿದ್ವಿ. ಮತ್ತು ವಾಯ್ಸ್ ಹೋಯ್ತು ನನ್ನ ಸ್ವಲ್ಪ ಅಲ್ಲಿ. ಹಾಗೆ ನನಗೊಬ್ಬಳು ಮಗಳಿದ್ದಾಳೆ ಜೈಷಾ ಅಂತಂದು. ನನ್ನ ಚಾನಲ್ಗೆ ಮೊದಲೇ ಹೆಸರಿಟ್ಟಿದ್ದೆ ಜೈಷಾ ಬಿ ಕನ್ನಡ ವ್ಲಾಗ್ಸ್ ಅಂತ ಇಟ್ಟಿದ್ದೆ ನಾನು. ಆದರೆ ಫುಲ್ಲು ಲಾಂಗ್ ಆಯಿತು ಅಂತಂದು Ayisha's life style ಅಂತ ಇಟ್ಟೆ ನಾನು. ಮತ್ತೇನಿಲ್ಲ ಅಷ್ಟೇ. ಫಸ್ಟಿಗೆ ನಾನು ಇಟ್ಟಿದ್ದು ಜೈಷಾ ಬಿ ಕನ್ನಡ ವ್ಲಾಗ್ಸ್ ಅಂತಂದು. ಅದು ತುಂಬ ಲಾಂಗ್ ಆಯಿತು ಅಂತಂದು ಹೇಳಿದರು ಕೆಲವೊಬ್ಬರು ನನಗೆ. ಅದಕ್ಕೆ ನಾನು Ayisha's life style ಅಂತಂದು ನಾನು ಹೆಸರು ಚೇಂಜ್ ಮಾಡಿದೆ ಅಷ್ಟೇ. ಇವಾಗ ಬಂದ್ಬಿಟ್ಟು ಸಾಯಂಕಾಲ ಆರೂವರೆ ನೋಡಿರಿ. ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಹೋಗಿ ಕೆಲ್ಸಕ್ಕೆ ಹೋಗಿ ಬಂದು ನಾನು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ನಮ್ಮ ನಮ್ಮ ಕಂಪ್ನಿಯಲ್ಲಿ ಮೂರು ಶಿಫ್ಟ್ ಇದ್ದಾವೆ. ಮೂರು shift, A shift, B shift, C shift ಅಂತಂದು. ಎ ಶಿಫ್ಟ್ ಅಂತಂದರೆ ಆರರಿಂದ ಎರಡು ಗಂಟೆ, ಬಿ ಶಿಫ್ಟ್ ಅಂದರೆ ಎರಡರಿಂದ ಹತ್ತು ಗಂಟೆ, ಸಿ ಶಿಫ್ಟ್ ಅಂದರೆ ಹತ್ತು ಗಂಟೆಯಿಂದ ರಾತ್ ಬೆಳಗ್ಗೆ ಆರು ಗಂಟೆವರೆಗೂ ಇರುತ್ತೆ. ಕ್ಯಾಬಿಗೆ ಒಂದು ಸ್ವಲ್ಪ ಒಂದು ಎಷ್ಟು ಒಂದು ಐದು ಹತ್ತು ನಿಮಿಷ ಬೇಗ ಹೋದ್ರೆ ಕ್ಯಾಬಿಗೆ ನಾವು ಅಲ್ಲಿ ಬೇಗ ರೀಚ್ ಆಗ್ಬೋದು. ಊಟ ಎಲ್ಲ ಕೊಡ್ತಾರೆ. ನೈಟ್ ಶಿಫ್ಟಲ್ಲಿ ಅಷ್ಟೇ ಒನ್ ಟೈಮ್ ಊಟ ಇರೋಲ್ಲ. ಬೆಳಗ್ಗೆ ಶಿಫ್ಟಲ್ಲಿ ಮತ್ತು ಬಿ ಶಿಫ್ಟಲ್ಲಿ ಎಲ್ಲ ಊಟ ಇರುತ್ತೆ. ತುಂಬಾ ಚೆನ್ನಾಗಿದೆ ಕಂಪ್ನಿ ಅಂತೂ. ಅದು ಹೇಳಿದ್ನಲ್ಲ ನನ್ನ ಸಣ್ಣ ಪರಿಚಯ ಅಂತಂದು. ಇನ್ನು ನನ್ನ ಚಾನಲಲ್ಲಿ ನನ್ನ ಚಾನಲಲ್ಲಿ ತುಂಬ ಅಂದರೆ ತುಂಬ ವೀಡಿಯೋಸ್ ಅದಾವೆ, ನೋಡಿಬಿಟ್ಟು ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ತುಂಬ ಜನರಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ, ಅದರಲ್ಲಿ ನನಗೊಬ್ಳಿಗೂ ಸಪೋರ್ಟ್ ಮಾಡಿ, ಯೂಟ್ಯೂಬಲ್ಲಿ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೇನು ಹೇಳಬೇಕು, ನಾವಿರೋದು ಇಲ್ಲಿ ಕೋಲಾರ ಕೋಲಾರ ಕಡೆ. ಅದೇ ಅಂದ್ನಲ್ಲ ನಾನು ನರಸಾಪುರಕ್ಕೆ ಹೋಗ್ತೀನಿ ಅಂತಂದು. ಕೈ ನೋಯ್ತಲ್ಲ. ಇಷ್ಟು ನೋಡಿರಿ ನಮ್ಮ ಲೈಫ್ ಬಗ್ಗೆ ಹೇಳ್ಬೇಕಾದ್ರೆ. ನಮ್ಮ ಹಸ್ಬೆಂಡು ಇನ್ನು ಡ್ರೈವಿಂಗ್ ಲೈಸೆನ್ಸು ಡ್ರೈವಿಂಗ್ ಲೈಸೆನ್ಸ್ ಪಡೆಯೋದಕ್ಕೆ ಅವರು ಒಂದು ತಿಂಗಳು ಕಷ್ಟಪಟ್ರು ಅಂತಲೇ ಹೇಳ್ಬೋದು. ಡ್ರೈವ ಡ್ರೈವಿಂಗ್ ಕಲಿತು ಡ್ರೈವಿಂಗ್ ಲೈಸೆನ್ಸ್ ಬಂತು. ಇವಾಗ ಅವ್ರು ಏನಾದರೂ ಕೆಲ್ಸಕ್ಕೆ ಹೋಗಬೇಕು.
ಡ್ರೈವಿಂಗ್ ಲೈಸೆನ್ಸ್ ಬಂದಿದೆ, ಊರಲ್ಲಿದೆ. ಅದನ್ನ ತೊಗೊಂಡು ಹಂಗೆ ಹಬ್ಬ ಮುಗಿಸ್ಕೊಂಡು ಊರಿಗೆ ಊರಲ್ಲಿದ್ದಾರೆ. ಹಬ್ಬ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಅವ್ರಿಗೂ ಒಂದು ಚೆನ್ನಾಗಿರೋ ಕೆಲಸ ಸಿಕ್ಕರೆ ಚೆನ್ನಾಗಿರುತ್ತೆ. ಬರೀ ಡ್ರೈವಿಂಗ್ ಕಲಿಯೋದು, ಡ್ರೈವಿಂಗ್ ಲೈಸೆನ್ಸು ತೆಗ್ಸೋದು ಆಯಿತು ಇಲ್ಲಿಗೆ ಬಂದಮೇಲೆ ಅವ್ರದ್ದು. ಅವರೇನು ಕೆಲ್ಸಕ್ಕೆ ಹೋಗಿಲ್ಲ, ಹೋಗಿದ್ರು ಸ್ವಲ್ಪ ದಿನ ಬಿಟ್ಬಿಟ್ರು, ಚೆನ್ನಾಗಿಲ್ಲ ಕೆಲಸ ಅಂತಂದು. ಈಗ ನೆಕ್ಸ್ಟ್ ನಾನೊಬ್ಬಳೇ ಇವಾಗ ಕೆಲ್ಸಕ್ಕೆ ಹೋಗೋದು. ಅವರು ಹೋಗ್ತಾರೆ ಸ್ವಲ್ಪ ದಿನ ಡ್ರೈವಿಂಗೆಲ್ಲ, ಡ್ರೈವಿಂಗ್ ಲೈಸೆನ್ಸ್ ತೊಗೊಂಬಂದು ಹಬ್ಬ ಎಲ್ಲ ಮುಗಿಸ್ಕೊಂಡು ಈ ಕಡೆ ಕೆಲ್ಸಕ್ಕೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರು ಯಾವುದಾದ್ರೂ ಡ್ರೈವಿಂಗ್ ಕೆಲ್ಸಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಷ್ಟ ನೋಡಿರಿ ನನ್ನ ಲೈಫು. ಮತ್ತು ಏನಿಲ್ಲ, ದಿನ ವೀಡಿಯೋಸ್ ಹಾಕ್ತಾ ಇರ್ತೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಗ್ರೋ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆಗೆ ನಿಮ್ಮೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಲ್ಲಿ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care and bye bye.